ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ಇಂದು ನಾವು ಅತ್ಯಂತ ಅಪಾಯಕಾರಿ ಮಣ್ಣಿನ ಕೀಟವಾದ ಬೇರು ಹುಳದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇದು ಅಡಿಕೆ, ತೆಂಗು, ಕಬ್ಬು, ಬಾಳೆ ಹಾಗೂ ಮುಂತಾದ ಬೆಳೆಗಳಲ್ಲಿ ದೊಡ್ಡ ಹಾನಿಯನ್ನು ಉಂಟು ಮಾಡ್ತದೆ. ಈ ಬೇರುಹುಳುವು ಸ್ಕೆರೆಬಿಡೆ ಕುಟುಂಬಕ್ಕೆ ಸೇರಿರ್ತದೆ ಹಾಗೂ ಲಾರ್ವಾ ಹಂತ ಅಂದರೆ ಮರಿಹುಳು ಹಂತವು ಅತ್ಯಂತ ಅಪಾಯಕಾರಿಯಾಗಿರ್ತದೆ. ಇದು ಮಣ್ಣಿನೊಳಗೆ ಇರುವುದರಿಂದ ಬೆಳೆಗಳ ಬೇರುಗಳನ್ನು ತಿಂದು ಬೆಳೆಗಳಿಗೆ ನಷ್ಟವನ್ನು ಉಂಟು ಮಾಡ್ತದೆ. ಈ ಬೇರುಹುಳುವಿನ ಜೀವನ ಚಕ್ರಕ್ಕೆ ಬರೋದಾದರೆ ಇದರಲ್ಲಿ 4 ಹಂತಗಳಿರ್ತವೆ. ಮೊಟ್ಟೆ ಹಂತ, ಲಾರ್ವಾ ಅಥವಾ ಮರಿಹುಳು ಹಂತ ಅಂತ ಹೇಳ್ತೀವಿ, ಮತ್ತು ಪ್ಯೂಪ ಮತ್ತು ವಯಸ್ಕ ಹಂತ ಅಂತ 4 ಹಂತಗಳಿರ್ತವೆ. ಈ ಪ್ರೌಢ ಕೀಟಗಳು ಮೊದಲನೇ ಮಳೆ ಅಂತಂದರೆ ಮೇ ಅಥವಾ ಜೂನಲ್ಲಿ ಮಳೆ ಆದಾಗ ಏನಾಗ್ತದೆ, ಭೂಮಿಯಿಂದ ಹೊರಗಡೆ ಬಂದ್ಬಿಟ್ಟು ತಮ್ಮ ಮಿಲನವನ್ನು ಮಾಡ್ತದೆ. ಅಂದರೆ ಹೆಣ್ಣಿನ ಜೊತೆ ಸೇರಿ ಮಿಲನವನ್ನು ಮಾಡಿಬಿಟ್ಟು ಈ ಮೊಟ್ಟೆಯನ್ನು ಇಡ್ತದೆ. ಈ ಮೊಟ್ಟೆಗಳು 2ರಿಂದ 3 ವಾರದೊಳಗೆ ಈ ಮೊಟ್ಟೆ ಒಡೆದು ಮರಿ ಹುಳುಗಳು ಹೊರಗಡೆ ಬಂದು ಏನು ಮಣ್ಣಿನಲ್ಲಿ ಬೇರುಗಳನ್ನು ಅಥವಾ ಯಾವುದೇ ಬೆಳೆಗಳಿರ್ತವೆ ಆ ಬೆಳೆಗಳನ್ನು ಹಾನಿ ಮಾಡಲಿಕ್ಕೆ ಶುರು ಮಾಡ್ತವೆ. ನೀವೇನಾದರೂ ನಿಮ್ಮ ತೋಟಗಳಿಗೆ ತಿಪ್ಪೆ ಗೊಬ್ಬರವನ್ನು ಅಥವಾ ಹೊಲಗಳಿಗೆ ತಿಪ್ಪೆ ಗೊಬ್ಬರವನ್ನು ಏರಿಸ್ತಾ ಇದ್ದರೆ ನೀವು ಭಾಳಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ಯಾಕಂದರೆ ಈ ಬೇರು ಹುಳುಗಳು ಇದರಲ್ಲಿ ಇರೋದ್ರಿಂದ ನೀವಾಗೆ ನೀವೇ ನಿಮ್ಮ ತೋಟಗಳಿಗೆ ಅಥವಾ ಹೊಲಗಳಿಗೆ ಬೇರು ಹುಳುಗಳನ್ನು ಸೇರಿಸಿ ನೀವೇ ನಷ್ಟವನ್ನು ಉಂಟು ಮಾಡ್ಕೊಂಡಂಗಾಗುತ್ತೆ. ಆದ್ದರಿಂದ ಮುನ್ನೆಚ್ಚರಿಕಾ ಕ್ರಮವಾಗಿ Metarhizium anisopliae ಎಂಬ ಜೈವಿಕ ಕೀಟನಾಶಕವನ್ನು ನೀವು ಬಳಸೋದ್ರಿಂದ ಇದನ್ನು ನಿಯಂತ್ರಿಸ್ಬೋದು. ಹಾಗೂ ಈ Metarhizium anisopliaeಯನ್ನು ನೀವು ಬಳಸೋದ್ರಿಂದ ಈ ಕೀಟಕ್ಕೆ ಫಂಗಸ್ ಅಂತ ಏನು ಹೇಳ್ತೀವಿ, ಈ ಫಂಗಸ್ ಅಟ್ಯಾಕ್ ಆಗಿಬಿಟ್ಟು ಈ ಬೇರು ಹುಳುಗಳು ಕಂಪ್ಲೀಟಾಗಿ ಸತ್ತು ಹೋಗ್ತವೆ. ಮತ್ತು ನೀವು ಇದರಿಂದ ಯಾವುದೇ ತರಹ ಮಣ್ಣಿಗೆ ಹಾನಿ ಆಗೋದಿಲ್ಲ ಮತ್ತು ಜೈವಿಕ ಅಂಶ ಕೂಡ ಹೆಚ್ಚಾಗ್ತದೆ. ಈ ಥರ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಈ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.